ಬಂಗಾರ ಸರ್ಪ್ರೈಸ್.
ದೇವತೆ, ಹೃದಯದ ದೇವತೆ.
ಹೆಲೋ ಹಾಯ್ ಗಾಯ್ಸ್, ಇದು ನಮ್ಮದು ಯೂಟ್ಯೂಬ್ನ ಮೊದಲನೇ ವ್ಲಾಗು. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬಂದು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿರೋದು. ಸೆವೆನ್ ಸಿಕ್ಸ್ಟಿ ಟೂ ಏನೋ ಸೆವೆನ್ ಸಿಕ್ಸ್ಟಿ ಸೆವೆನ್ ಇರ್ಬೋದು. ನಮಗೆ ವೀಡಿಯೋ ಮಾಡೋಕೆ ಅನುಕೂಲ ಆಗುತ್ತಂತ ತೊಗೊಂಡಿರೋದು. ನನ್ನ ಹೆಂಡ್ತಿ ಓಪನ್ ಮಾಡ್ತಾ ಇದ್ದಾಳೆ ನೋಡಿ. ನನ್ನ ಹೆಂಡ್ತಿ ಫುಲ್ ಖುಷಿಯಾಗಿದ್ದಾಳೆ ನೋಡಿ. ಎಷ್ಟು ರಿಯಾಕ್ಷನ್ ನೋಡಿ ಮುಖದವ್ರದ್ದು. ಅದು ಸ್ಟ್ಯಾಂಡ್ ಸಪ್ರೇಟ್ ಇದೆ, ತೆಗಿ ಮಾದು ಫಸ್ಟ್. ಬಂತು ನಮ್ಮ ಮೊಬೈಲ್ ಸ್ಟ್ಯಾಂಡು. ಹೆಂಗಿದೆ ನೋಡೋಣ ಬನ್ನಿ. ತೆಗಿ, ಕವರ್ ತೆಗಿ ಮೇಲಿಂದ. ಸೈಡಲ್ಲಿ ಇಡೋದು, ಆಮೇಲೆ ನೋಡೋಣ ಅದು. ಫಸ್ಟ್ ಇದು ಬಿಚ್ಚು. ಇವಾಗ ರಿಂಗ್ ಲೈಟ್ ಓಪನ್ ಆಗ್ತಾ ಇದೆ. ಆಚೆ ಬಂತು ನೋಡಿ, ತೋರಿಸೋದು ನೋಡಿ. ಈ ಥರ ಇರುತ್ತೆ. ಇಷ್ಟು ಲೈಟ್ಸ್ ಬರುತ್ತೆ ಇದರಲ್ಲಿ ನೋಡಿ. ತಿರುಗ್ಸಿ ಹಿಂಗೆ. ಹ್ಞೂ ಹಿಂಗೆ ತಿರುಗ್ಸು. ಹ್ಞೂ ಸಾಕು, ಬಿಚ್ಚು ಇವಾಗ. ಹರಿದಾಕ್ಬಿಟ್ಟ ನೋಡಿ ಗಾಯ್ಸ್, ಯಾವ ಥರ ಇದೆ ನಮ್ಮದು ರಿಂಗ್ ಲೈಟು. ತೋರಿಸಿ ಈ ಕಡೆ ಹಂಗೆ.
ನೋಡಿ ಗಾಯ್ಸ್, ಈ ಥರ ಇದೆ ಲೈಟು. ಮಸ್ತಾಗೈತಲ್ಲ ಲೈಟು, ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ಕಮೆಂಟ್ ಮಾಡಿ ಗಾಯ್ಸ್, ಹೆಂಗಿದೆ ನಮ್ಮ ರಿಂಗ್ ಲೈಟ್ ಅಂತ. ನಮ್ಮನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇವಾಗ ನಾನು ಫಿಟ್ಟಿಂಗ್ ಮಾಡ್ತೀನಿ ಇದನ್ನ ನೋಡಿ. ಫೈನಲಿ ಫಿಟ್ಟಿಂಗ್ ಆದಮೇಲೆ ಈ ಥರ ಇರುತ್ತೆ. ಈ ಥರ ಮೊಬೈಲ್ ಇಟ್ಬಿಟ್ಟು ರೀಲ್ಸ್ಗಳು ಮಾಡ್ಕೋಬೋದು. ಸ್ವಿಚ್ ಹಾಕಿದೆ, ಲೈಟ್ ಆನ್ ಮಾಡ್ತೀನಿ ನೋಡಿ. ಇದರಲ್ಲಿ ಬ್ರೈಟ್ನೆಸ್ ಹೆಚ್ಚು ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು. ಇವಾಗ ಕಮ್ಮಿ ಮಾಡ್ತೀನಿ, ಆಮೇಲೆ ಫಸ್ಟ್ ಹೆಚ್ಚಿಗೆ ಮಾಡ್ತೀನಿ ನೋಡಿ. ಇವಾಗ ಕಡಿಮೆ ಮಾಡ್ತೀನಿ ನೋಡಿ. ಬೇರೆ ಬೇರೆ ಕಲರ್ ಎಲ್ಲ ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ನಮ್ಮ ಬ್ಲಾಗು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಮೊದಲನೇ ವ್ಲಾಗು, ಹಾಗಾಗಿ ಅಷ್ಟೊಂದು ಕರೆಕ್ಟಾಗಿ ಮಾಡೋಕ್ಕೆ ಬಂದಿಲ್ಲ.